ಹಲೋ,
ನಮಸ್ಕಾರ ಗೌಡ್ರೆ, ನಾವು ಬನ್ನೂರು ನಾರಾಯಣ್ ಅಂತ ಪ್ರೆಸ್ ರಿಪೋರ್ಟ್ರು.
ಆಯ್ತು ಆಯ್ತು ಸರ್, ನಮಸ್ಕಾರ. ನಮ್ಮೂರಲ್ಲಿ ಸರ್ ಗಣಿಗ ಮಡಗ್ಬಿಟ್ಟು ಇದು ಸಿಂಗಾರಿಗೌಡ ಅಂತ ಹೇಳಿದ್ನಲ್ಲ,
ಯಾವ ಊರವರು?
ಶ್ರವಣಪ್ಪ ಅಂತ ಸರ್.
ಯಾವ ಊರವರು?
ಅದು ಅರ್ಕನ್ಕೆರೆ
ಹಾಂ ಹಾಂ.
ಸರ್. ತಂದೆ ಗಣಿಗಾರಿಕೆ ಮಡಗ್ಬಿಟ್ಟು ಎಷ್ಟೋ ಮನೆ ಬೀಟ್ ಹೊಡೆದ್ಬಿಟ್ಟವ್ ಸರ್.
ಅಯ್ಯಯ್ಯೋ, ಎಷ್ಟು ಮನೆ?
ಹಾಂ, ಎಲ್ಲ ಮೂರು ಮನೆ ಅಲ್ಲೇ ಕಡ್ಚೇರಿ ಮನೆ ಬಂದು ಅವರು ಜಗಳ ಕಾದಕ್ಕೆ ಪುಟ್ಟಣ್ಣಯ್ಯ ಕಳಿಸಿದ ಅಲ್ಲಿ ದೇವಸ್ಥಾನದ ಕೂತ್ಕೊಂಡು ಒಡೆಯ ಕೂಡ್ದಪ್ಪ ಇಲ್ಲಿ ಈಚೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಸಿ ದುಡ್ಡು ಹೊಡೆದ್ಬಿಟ್ಟು ಯಜಮಾನ್ರುಗಳಿಗೆ.
ಹಾಂ ಹಾಂ. ಯಾರು?
ಅದೇ ಪುಟ್ಟರಾಜ ಪುಟ್ಟರಾಜ ಹೊಡೆದ್ಬಿಟ್ಟು ಈಗ ತಿರ್ಗಾ ಅದು ನಾಲ್ಕೈದು ದಿವಸಕ್ಕೆ ಒಡೆಯ ಮಾಡ್ಬಿಟ್ರು.
ಹಾಂ. ಯಾವತ್ತಾಯ್ತು ಇದೆಲ್ಲ ವಿಚಾರ?
ಈಗ ಸರ್ ಒಂದು ಒಂದು ತಿಂಗಳು ಒಂದು ಎರಡು ಮೂರು ತಿಂಗಳಲ್ಲಿ ಆಯ್ತು ಈಗ.
ಅಲ್ಲ ರೀ, ದೇಶಕ್ಕೆ ಬುದ್ಧಿ ಹೇಳೋರು ಎಮ್ ಎಲ್ ಎ ಎಂ ಪಿಗಳು ಹಿಂಗೆ ಮಾಡಿದ್ರೆ ಮತ್ತು ಅಧಿಕಾರಿಗಳೇನ್ರಿ ಮಾಡ್ತಾರೆ ಇವರು?
ಹಾಂ ಹೌದು ಸರ್, ಹೆಂಗೆ ಭಾರಿ ಭಾರಿ ಕಿರುಕುಳ ಆಯ್ತಾ ಸರ್ ಅಲ್ಲಿ ನಮ್ಗೆ ಅಲ್ಲಿ.
ಹಾಂ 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 ಹಾಂ
ಹಾಂ, ಭಾರಿ ಕಿರುಕುಳ. ಡಮ್ಮನ್ಸರ ಪಾತ್ರೆಗಳೇ ಮನ್ ಮನೆ ಪಾತ್ರೆಗಳೇ ಡಮಾರ್ ಅಂತ ಎಲ್ಲ ಕೆಳಗೆ ಕುಂತ್ಕೊಬಿಡ್ತವೆ.
ಹಾಂ ಹಾಂ ಹಾಂ.
ಹಾಂ, ಪಾತ್ರೆಗಳೇ
ಇವ್ರು ಎಷ್ಟು ಎಷ್ಟು ವರ್ಷ ನಡೀತಾ ಇದೆ ಇದು?
ಇದಾಲೆ ಒಂದು ಎರಡು ಮೂರು ವರ್ಷದಿಂದ ನಡೀತಾ ಸರ್ ಅಲ್ಲೇ ಅದು. ಈಗ ರೋಡ್ ಮಾಡಗಂಟ ಒಡೆಯ ಬೇಡದಂತ ತಡಂಗ್ ಮಾಡಿ ನಿಲ್ಸ್ಬಿಟ್ಟಿವಿ.
ಹಾಂ.
ಅವನೇ ಕಿತ್ತಾಕಿರೋದು ಪುಟ್ಟರಾಜ್ನೇ ಕಿಲ್ಸ ಹಾಕ್ಬಿಟ್ಟು ಎರಡು ವರ್ಷ ಆಗೋಯ್ತು.
ಯಾರು? ಏನ್ನ?
ರೋಡು ರೋಡ
ಹಾಂ, ಎಲ್ಲಿಂದ ಎಲ್ಲಿಗೆ?
ಏಕ ನಮ್ಮ ಗೇಟಿಂದ ನಮ್ಮ ಅರ್ಕನ ಅರ್ಕನ್ಗೆರೆ ಗೇಟಿಂದ ನ್ಯಾಮನಳ್ಳಿ ಗಂಟುವೆ ಕೆಲಸ ಹಾಕ್ಬಿಟ್ಟವ್ರೆ ಸರ್ಕಲ್ ಇಂದ ಮಂಡ್ಯ ರೋಡ್ ಗಂಟುವೆ.
ಅಯ್ಯಯ್ಯೋ, ಮತ್ತೆ ಓಡಾಡೋದು ಹೆಂಗೆ?
ಅಯ್ಯೋ, ಹೊಡಿಯೋಕೆ ಆಯ್ತಲ್ಲ ಸರ್, ಓಟ್ ಹಾಕ್ಲಿಂದ ಕೆಲಸ ಹಾಕ್ಬಿಟ್ಟ.
ಹಾಂ
ಯಾರು ಯಾರು ಓಟ್ ಹಾಕಕ್ ಹೋದಾರೋ ಈಗ ಅದು ನಿಂತೋಗದೆ.
ಹಾಂ ಹಾಂ ಹಾಂ
ಈಗ ನಮ್ಗೆ ಏನಾರ ನಾಳೆ ರೋಡ್ ಹೆಂಗಾರ ಇರ್ಲಿ ಅದನ್ನು ಹಾಳು ಮಾಡ್ಬಿಟ್ಟ, ಎಲ್ಲ ನಮ್ಮ ಊರನ್ನೇ ಹಾಳು ಮಾಡ್ಬಿಡ್ತಾನೆ ನಾನು.
ಹಾಂ ಹಾಂ. ಎಲ್ಲ ಬರೀ ಗಣಿಗಾರಿಕೆ.
ಹೌದು ಸರ್, ಅಲ್ಲಿ ಅಲ್ಲಿ ಒಂದೇ ಇಲ್ಲಿ ಆನ್ಕುಪ್ಪೆಯಲ್ಲಿ ಆನ್ಕುಪ್ಪೆ ಅಂತದ ಪಕ್ಕದಲ್ಲಿ ಒಬ್ಬ ಬಡವ ಸಹ, ತೀರಾ ಬಡವ, ಎರಡು ಪಕ್ಲಾಗ ಹೋಗಿ ಮನೇಲಿ ಈಚೆ ಕಡೆಗೆ ಒಂದು ಹೊತ್ತಿನಲ್ಲಿ ಓಡ್ ಬಂದ್ಬಿಟ್ಟವ್ರೆ.
ಹಾಂ ಹಾಂ.
ಅದ ತಡಕ್ ಮಾಡಿ ನಿಲ್ಸ್ಬಿಟ್ಟದ್ಕೆ
ಹ್ಞೂ
ಇಡೀ ನಾಲ್ಕೈದು ಹಳ್ಳಿ ಜನಕ್ಕೆಲ್ಲ ದುಡ್ಡು ಹಂಚ್ಬಿಟ್ಟು ಆ ಯಜಮಾನ್ರುಗಳಿಗೆ ಕೂತ್ಕೊಂಡಕ್ಕೆ ಅಲ್ಲಿ ಯಜಮಾನ್ರು ಏನ್ ಹೇಳಿದ್ರಂತೆ ಗೊತ್ತಾ?
ಹ್ಞೂ ಹ್ಞೂ
ಆ ರೇ ನಿನ್ನ ಎತ್ತಿಸ್ಬಿಡ್ತಾನೆ, ನಿನ್ನ ಎತ್ತಿಸ್ಬಿಡ್ತಾನೆ, ನೀನು ನೀನು ಊರು ಖಾಲಿ ಮಾಡ್ಬ ಊರ ಖಾಲಿ ಮಾಡ್ಬಿಡು ಅಂತ ಅಂದ್ಬಿಟ್ಟು ಪೊಲೀಸ್ನವ್ರನ್ನೇ ಕಳಿಸ್ಬಿಟ್ಟು ಪೊಲೀಸ್ನವ್ರು ಹಂಗಂದ್ರಂತೆ ನೋಡು, ನೀನ್ ಊರು ಖಾಲಿ ಮಾಡ್ಬಿಡಪ್ಪ ಹೊಸೀಸ, ನಿನ್ನ ಗ್ಯಾರಂಟಿ ಕೊಲೆ ಮಾಡಿಸ್ಬಿಡ್ತಾನೆ, ನೀನ್ ಊರು ಖಾಲಿ ಮಾಡ್ಬಿಡಪ್ಪ ಅಂದ್ಬಿಟ್ಟು ಆಗ ಅವನು ಸಿ ಗಟ್ಗ.
ಹ್ಞೂ. ಅದನ್ನ ಹಾಂ. ಹ್ಞೂ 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 ಹ್ಞೂ.
ಆಗ ಈಗ ಪುಟ್ರ ಪುಟ್ರ ಇವನು ಪುಟ್ಟಣ್ಣನ ಮಗ್ ಗೆದ್ದಲ್ಲ ದರ್ಶನ್, ಈಗ ನೋಡಪ್ಪ ಸುಮ್ಗೆ ತಪ್ಪನವ್ರೆ.
ಹಾಂ ಹಾಂ. ಹಾಂ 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 ಹಾಂ
ಹಾಂ ಅಲ್ಲಿ ಅಲ್ಲೂವೇ ಒಂದು ಊರಲ್ಲೇ ನುಣ್ಗೆ ಮುಳುಗ್ಸ್ಬಿಟ್ಟ ಅಲ್ಲುವೆ.
ಹಾಂ ಪೊಲೀಸ್ ಇಲಾಖೆನೇ ಮೇಲ್ಕೋಟೆ ಪೊಲೀಸ್ನವರಾ?
ಹಾಂ, ಮೇಲ್ಕೋಟೆ ಪೊಲೀಸ.
ಅವರು ರೈತಂಗೆ ಬೆದರಿಕೆ ಹಾಕಿ ನಿನ್ನ ಮನೆ ಖಾಲಿ ಮಾಡ್ಕೊಂಡು ಹೋಗು, ಅವರು ಗಣಿಕೆರೆಗೆ ಮಾಡಲಿ ಊರ್ಲಿ ಅಂತ.
ಹಾಂ, ಹೇಳ್ಬಿಟ್ಟು ಹೇಳ್ ನೋಡಿ ಸರ್.
ಅಲ್ಲ ಹ್ಞೂ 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 ನೋಡಿ,
ಹಾಂ, ಅವನು ಅವನು ಪುಟ್ಟ ಪುಟ್ಟರಾಜ್ ಎಮ್ ಎಲ್ ಎ ಆಗಿದ್ದಾಗ
ಎಮ್ ಎಲ್ ಎ ಆಗಿದ್ದಾಗ.
ಎಮ್ ಎಲ್ ಎ ಆಗಿದ್ದಾಗ
ಹಾಂ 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 ಈಗಲೂ ಕೂಡ ಗಣಿಗಾರಿಕೆ ನಡೀತಾ ಇದೆ ಅವ್ರದ್ದೇನೆ.
ಹಾಂ, ಅವ್ರದ್ದೇ ನಡೀತಾ ಸರ್ ಈಗಲೂ.
ಯಾರು ಇವ್ರಿಗೆಲ್ಲ ಪರ್ಮಿಷನ್ ಕೊಟ್ಟವರು?
ಪರ್ಮಿಷನ್ ಕೊಟ್ಟರು ನಂಗೆ ಅವರೇ ದುಡ್ಡು ದುಡ್ಡು ದುಡ್ಡಿನ ಬಲ.
ಹಾಂ ಹಾಂ ಹಾಂ
ಹಾಂ, ದುಡ್ಡಿನ ಬಲ.
ಅಲ್ಲ ಗೌಡ್ರೆ, ಒಬ್ಬ ರೈತಂಗೆ ಇವರು ತೊಂದರೆ ಕೊಡ್ತಾರೆ ಅಂದರೆ ಗಣಿಗಾರಿಕೆ ಮಾಡ್ಕೊಂಡು ಇಡೀ ರಾಜ್ಯದಲ್ಲಿ ಸುಮಲತಾ ಅವರು ಗಣಿಗಾರಿಕೆನೇ ನಿಲ್ಲಿಸ್ಬೇಕು ಅಂತ ಹೋರಾಟ ಮಾಡಿದ್ರಪ್ಪ, ಇವ್ರ ಪರವಾಗಿ ಏನು ಮಾತಾಡಿದ್ರು ಹಂಗಾರೆ?
ಹ್ಞೂ ಹೋರಾಟ ಮಾಡಿ ನೋಡಿ ಸರ್, ಒಂದು ಸ್ವಲ್ಪ ದಯವಿಟ್ಟು ಅದೊಂದು ನಮಗೆ ಇದು ಮಾಡಿಕೊಡಿ ಸರ್, ಅದೊಂದು ಏನಾರು ಮಾಡಿ.
ಇಲ್ಲ ಗೌಡ್ರೆ, ಒಂದಿನ ಬರ್ತೀವಿ, ಒಂದಿನ ಬರ್ತೀವಿ ಬಂದು ನಾವು ಮತ್ತೆ ನಮ್ಮ ಗೌಡ್ರೆಲ್ಲ ಬರ್ತೀವಿ, ಒಂದು ಕ್ಯಾಮ್ರಾ ತಗೊಂಬಂದು ದೊಡ್ಡ ಸುದ್ದಿ ಮಾಡೋಣ ಇರಿ.
ಹಾಂ, ಮೂರು ಆಳು ಮೂರು ತೆಂಗಿನ ಮರದುದ್ದ ಆಳ ತೋಡೋ ಲೆಕ್ಕ ಹಾಕು ಸರ್.
ಓಹೋ ಹೋ ಹಾಂ
ಮೂರು ಬನ್ನಿ, ಸುಳ್ಳಂತಲ್ಲ, ಮೂರು ತೆಂಗಿನ ಮರದುದ್ದ ಆಳ ಅಲ್ಲಿ ತೋಡಿರೋದು.
ಹಾಂ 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 ಹ್ಞೂ ಹ್ಞೂ
ಹಾಂ, ಎಲ್ಲ ಡಮಾರ ಅಂದರೆ ಮನೆಗಳಿಗೆಲ್ಲ ಯಾವ ಬೋರು ಪಾರೆಲ್ಲ ದಡೀರ್ ಅಂತವೆಲ್ಲ.
ಎಷ್ಟು ವರ್ಷದಿಂದ ಮಾಡ್ತಾವ್ರೆ ಗೌಡ್ರೆ ಇದನ್ನ?
ಈಗ ಆಲೆ ಮೂರು ವರ್ಷ ನಾಲ್ಕು ವರ್ಷ ಆಗೋಯ್ತು ಸರ್, ಐದು ವರ್ಷದ ಮೇಲೆ.
ಇವ್ರಿಗೇನದು ಪರ್ಮಿಷನು ಮುಗ್ದೋಗಿರೋದು ಏನು ಇಲ್ವಾ? ಇದು ತಣ್ ಟೆಂಡ್ರ್ ತಗೊಂಡಿರೋದೇನು?
ಏನು ಇನ್ನು ಮುಗ್ದಿರೋ ಸರ್, ನಮ್ಗೆ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಅವ್ರು ಮಾಡ್ತಾರ ಕಸುಬು ಊರ್ನೇ ಹಾಳು ಮಾಡ್ತಾರೆ.
ಹಾಂ ಹಾಂ
ಹಾಂ,
ಹ್ಞೂ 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 ಸರಿ ಗೌಡ್ರೆ, ತಮ್ಮ ಹೆಸರು?
ನಾವು ಅದೇ ಸಿಂಗಾರಿಗೌಡ ಅಂತ ಸರ್, ಅರ್ಕನ್ಕೆರೆ.
ಯಾವ ಊರವರು? ಅರ್ಕಂಕೆರೆ ಅವ್ರು. ಬರ್ತೀವಿ ಒಂದಿನ.
ಹಾಂ, ಬನ್ನಿ ಸರ್, ಬನ್ನಿ ಸರ್ ದಯವಿಟ್ಟು.
ಹಾಂ, ನಮಸ್ಕಾರ ನಮಸ್ಕಾರ ಸಿಂಗಾರಿ ಗೌಡ್ರೆ.
ಹಾಂ, ಆಯಿತು.
ಓಕೆ.
ನೋಡಿ ಸರ್, ಸಮಸ್ಯೆಗಳು ಈಗ ರೈತ ಬರೋದಕ್ಕೆ ಹೆಂಗೆ ಹೇಳ್ತಾನೆ.
ಹಾಂ ಹೌದು ಹೌದು ಗೌಡ್ರೆ, ಶಿವರಾಮ ಗೌಡ್ರೆ.
ಹ್ಮ್ ಸತ್ಯ ಸತ್ಯತೆ ತಿಳಿಬೇಕು ಅಂದ್ರೆ ನೀವು ಫ್ಲ್ಯಾಟಿಗೆ ಬಂದ್ರೆ ಎಲ್ಲಾರು ಹೇಳ್ತಾರೆ ಅವ್ರ ವಿಚಾರವಾಗಿ.
ನೋಡಿ, ನೀ ನೀವು ಅಲ್ಲಿ ಹೌದು, ಖಂಡಿತ ಖಂಡಿತ ಬರ್ತೀವಿ ಬಿಡಿ. ಯಾ ನೋಡಿ ಗೌಡ್ರೆ, ನಾವು ಯಾರಿಗೂ ಹೆದರ್ಕೊಳ್ಳಲ್ಲ ಆಯ್ತಾ?
ಆಯ್ತು ಸರ್, ನಾವು ಸರ್ ಪತ್ರಕರ್ತರು ಎದುರೋದಾದ್ರೆ ದೇಶ ಉಳಿತದ ಸರ್.
ಯಾವನೋ ನಾಲ್ಕು ಜನ ಮಾಧ್ಯಮದವರು ಅಲ್ಲ ಗೌಡ್ರೆ, ಮಾಧ್ಯಮದವರು ಎಲ್ಲಾರು ಒಂದೇ ಥರ ಇರಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಯಾವನೋ ನಾಲ್ಕು ಜನ ಬಕೆಟ್ ಹಿಡಿತಾರೆ ಅಂದ್ರೆ ನಮ್ಗೆ ಅವಶ್ಯಕತೆ ಇಲ್ಲ ಅದು.
ಆಯ್ತು ಸರ್.
ಮಾಡೋಣ, ಸುದ್ದಿ ಮಾಡೋಣ ಗೌಡ್ರೆ.
ಮಾತ್ರ ಪುಟ್ಟಣ್ಣಯ್ಯನ ಮಗನ ಆಸೆ ಆರೋಗ್ಯ ಮತ್ತೆ ಶಿಕ್ಷಣ
ಓಕೆ ಗುರುಳೆ, ನಮಸ್ಕಾರ ಗುರುಳೆ.
ಫಸ್ಟ್ ಅದು ಮೇಯ್ನ್ ಅದು ಅಂತಾರೆ ಅವರು.
ನೋಡಿ, ನಿಮ್ಮ ಮನೆಗೆ ಅವ್ರು ಬಂದಿದ್ದಕ್ಕೆ ಇಷ್ಟು ವಿಚಾರ ಗೊತ್ತಾಯ್ತು. ನೀವು ಫೋನಲ್ಲಿ ಮಾತಾಡ್ತಾ ಇದ್ರಿ, ಅವ್ರು ನಿಮ್ಮ ಮನೆಗೆ ಅವ್ರು ಬಂದರು ರೈತರು ನಿಮ್ಮ ಹತ್ರ ವಿಚಾರ ಹೇಳ್ಕೊಳಕ್ಕೆ.
ಹ್ಮ್ ಸರ್ ಬರ್ತಾರೆ ಸರ್, ನನ್ನ ಹತ್ರ ನನ್ನ ಹತ್ರ ಕಷ್ಟ ಸುಖ ಹೇಳಕ್ಕೆ ಬರ್ತಾರೆ.
ಪಾಪ ಎಷ್ಟು. ಹಾಂ ಹೌದು ಗೌಡ್ರೆ, ನಮಸ್ಕಾರ ನಮಸ್ಕಾರ.
ಆಯ್ತು ಸರ್, ನಮಸ್ಕಾರ ಸರ್.
ಆಯಿತು ಗೌಡ್ರೆ.
ಆಯ್ತು.